ಕಂದಾಯ ಸಚಿವರು ನೋಡಲೇಬೇಕಾದಂತಹ ಸ್ಟೋರಿ. ಜೀವನಕ್ಕೆ ಆಧಾರವಾಗಿರುವ ಜಮೀನು ಉಳಿಸಿಕೊಡುವಂತೆ ಅಂಗಲಾಚುತ್ತಿರುವ ನಾಯಕನ ಕೊಪ್ಪಲು ಗ್ರಾಮದ 34 ನಾಯಕ ಜನಾಂಗದ ಕುಟುಂಬಗಳು ಸುಮಾರು 2 ತಲೆಮಾರುಗಳಿಂದ ಅನುಭವದಲ್ಲಿ ಇದ್ದರೂ ಅನುಭವದಲ್ಲಿ ಇದ್ದವರಿಗೆ ಮಂಜೂರಾಗದ ಭೂಮಿ ಅನುಭವದಲ್ಲಿ ಇಲ್ಲದವರಿಗೆ ಅಕ್ರಮವಾಗಿ ಅಧಿಕಾರಿಗಳು ಭೂ ಮಂಜೂರು ಮಾಡಿದ್ದಾರೆ ಎಂದು ಆರೋಪಿಸಿದ ಗ್ರಾಮಸ್ಥರು. ಅಕ್ರಮ ಭೂ ಮಂಜೂರಾತಿ ರದ್ದುಪಡಿಸಿ ಭೂಗಳ್ಳರಿಂದ ನಮ್ಮ ಜಮೀನು ರಕ್ಷಣೆ ಮಾಡಿಕೊಡಿ, ಇಲ್ಲವಾದರೆ ವಿಷ ಕುಡಿದು ಸಾಯುವುದು ಸತ್ಯ ಎಂದ ಗ್ರಾಮಸ್ಥರು. ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿಯ ನಾಯಕನ ಕೊಪ್ಪಲು ಗ್ರಾಮದ ಸರ್ವೆ ನಂಬರ್ 45ರಲ್ಲಿ 18 ಎಕರೆ 14 ಕುಂಟೆ ಜಮೀನಿನಲ್ಲಿ ಸುಮಾರು 2 ತಲೆಮಾರುಗಳಿಂದ 34 ಕುಟುಂಬಗಳು ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸುತ್ತಿವೆ. ಜಮೀನು ಮಂಜೂರಾತಿಗೆಂದು ಅರ್ಜಿ ಕೂಡ ಸಲ್ಲಿಸಿದ್ದೇವೆ. ಆದರೆ ಹಣ ಮತ್ತು ರಾಜಕೀಯ ಬಲದಿಂದ ಅಕ್ರಮವಾಗಿ 6 ಜನರು ಜಮೀನು ಮಂಜೂರು ಮಾಡಿಸಿಕೊಂಡಿದ್ದಾರೆ. ಆದರೆ ಅವರು ಈ ಸರ್ವೆ ನಂಬರಿನಲ್ಲಿ ಎಂದಿಗೂ ಕೂಡ ಉಳುಮೆ ಮಾಡಿಲ್ಲ. ಅನುಭವದಲ್ಲಿ ಇಲ್ಲದವರಿಗೆ ಅಧಿಕಾರಿಗಳು ಅಕ್ರಮವಾಗಿ ಭೂ ಮಂಜೂರು ಮಾಡಿಕೊಟ್ಟಿದ್ದಾರೆ ಎಂದು ಆರೋಪಿಸಿದರು. ಸುಮಾರು 1945ರ ಪೂರ್ವದಿಂದಲೇ ನಾಯಕನ ಕೊಪ್ಪಲು ಗ್ರಾಮದ ನಾಯಕ ಜನಾಂಗಕ್ಕೆ ಸೇರಿದ 34 ಕುಟುಂಬದವರು ಸಾಗುವಳಿ ಮಾಡಿಕೊಂಡು ಬಂದಿದ್ದೇವೆ. ಪ್ರಸ್ತುತ ನಾವೇ ಉಳುಮೆ ಮಾಡುತ್ತಿದ್ದೇವೆ. ಆದರೆ ನಮಗೆ ವ್ಯವಸಾಯ ಮಾಡಲು ತೊಂದರೆ ನೀಡುತ್ತಿದ್ದಾರೆ. ನಮ್ಮ ಬದುಕಿಗೆ ಆಧಾರವೇ ಈ ಜಮೀನು. ಅಕ್ರಮ ಭೂ ಮಂಜೂರಾತಿ ರದ್ದುಪಡಿಸಿ ಅನುಭವದಲ್ಲಿ ಇರುವವರಿಗೆ ಜಮೀನು ಮಂಜೂರು ಮಾಡಿಕೊಡುವಂತೆ ತಹಶೀಲ್ದಾರ್ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದೇವೆ ಎಂದರು. ನಾವು ಅನುಭವದಲ್ಲಿ ಇರುವ ಜಮೀನು ನಮಗೆ ಸಿಗದೇ ಇದ್ದರೆ ನಾವೆಲ್ಲರೂ ವಿಷ ಸೇವಿಸಿ ಸಾಯುವುದಂತೂ ಸತ್ಯ ಎಂದರು. ಅಧಿಕಾರಿಗಳು ಪಾರದರ್ಶಕವಾಗಿ ತನಿಖೆ ಮಾಡಿ ನ್ಯಾಯ ಕಲ್ಪಿಸಿಕೊಡುತ್ತಾರಾ ಎಂದು ಕಾದು ನೋಡಬೇಕಿದೆ. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.